ನಮಸ್ಕಾರ ಮಿತ್ರರೇ, Rajashekhar khedagi Vijayapur ಚಾನಲ್ನ ಮತ್ತೊಂದು ವ್ಲಾಗ್ಗೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ. ಇವತ್ತು ನಾವು ಹುಬ್ಬಳ್ಳಿಗೆ ಹೋಗಬೇಕು ಅಂತ ಒಂದು ತಯಾರಿಯಲ್ಲಿದ್ವಿ. ವಿಜಯಪುರದ ಶಿವಾಜಿ ಸರ್ಕಲಿಂದ ನಾವು ನಮ್ಮ ಕಾರಲ್ಲಿ ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಇದು ಹುಬ್ಳಿಗೆ ಹೋಗುವಾಗ ಒಂದು ವಿಶೇಷವಾಗಿ ನಮಗೆ ಕೊರ್ತಿ ಕೋಲಾರ್ ಅಂತ ಒಂದು ಬ್ರಿಡ್ಜ್ ಬರ್ತದೆ. ಬಹಳ ವಿಶೇಷತೆ ಆ ಬ್ರಿಡ್ಜ್ ಇದು. ಆ ಬ್ರಿಡ್ಜಿನ ಒಂದು ನೋಟ ನಿಮಗೆ ತೋರಿಸ್ಬೇಕು ಅನ್ನೋದೊಂದು ನನ್ನ ಇಚ್ಛೆ. ಹೇಗೆ ಹೋಗ್ತಾ ಇದೆ ನೋಡ್ರಿ. ಈ ಬ್ರಿಡ್ಜಿನ ಬಗ್ಗೆ ಸ್ವಲ್ಪ ತಮಗೆ ಮಾಹಿತಿ ಇರಲಿ. ಈ ಬ್ರಿಡ್ಜ್ ವಿಜಯಪುರ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆಗಳಿಗೂ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ಬ್ರಿಡ್ಜ್ ಇದು. ಇದು ಒಟ್ಟು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರ್ತಕ್ಕಂಥ ಬ್ರಿಡ್ಜ್ ಇದಾಗಿದ್ದು, ಕರ್ನಾಟಕದ ಅತಿ ಉದ್ದದ ಬ್ರಿಡ್ಜ್ ಇದಾಗಿದೆ. ಭಾರತದ ಒಟ್ಟು ಇಪ್ಪತ್ತು ಅತಿ ಉದ್ದದ ಬ್ರಿಡ್ಜ್ಗಳಲ್ಲಿಯೂ ಕೂಡ ಇದು ಒಂದು ಹೆಸರುವಾಸಿಯಾಗಿದೆ. ಕೊರ್ತಿ ಕೋಲಾರ್ ಬ್ರಿಡ್ಜ್ ಒಟ್ಟು ಮೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದು ಹೊಂದಿದೆ. ವಿಜಯಪುರ ಮತ್ತು ಹುಬ್ಬಳ್ಳಿ ರಾಷ್ಟ್ರೀಯ ಹೆದ್ದಾರಿ ಎರಡು ನೂರ ಹದಿನೆಂಟರ ಮಾರ್ಗದಲ್ಲಿ ಈ ಬ್ರಿಡ್ಜ್ ಇದೆ. ಕೃಷ್ಣಾ ನದಿಗೆ ಅಡ್ಡಲಾಗಿ ಈ ಬ್ರಿಡ್ಜನ್ನು ನಿರ್ಮಿಸಲಾಗಿದ್ದು, ಇಲ್ಲಿ ಆಲ್ಮಟ್ಟಿ ಜಲಾಶಯದ ಹಿನ್ನೀರನ್ನು ತಾವು ಕಾಣಬಹುದು. ಬ್ರಿಡ್ಜ್ ಸುಮಾರು ಮೂರು ಕಿಲೋಮೀಟರ್ ಇರೋದ್ರಿಂದ ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಕನಿಷ್ಠ ಎರಡರಿಂದ ಎರಡೂವರೆ ನಿಮಿಷಗಳ ಕಾಲ ಸಮಯ ತಗೊಳುತ್ತೆ. ಹೇಗಿದೆ ಅಂತ ಬಹಳ ನಾನು ವಿವರಣೆ ಮಾಡೋದಕ್ಕಿಂತ ಕಾರಲ್ಲಿ ಕೂತ್ಕೊಂಡು ನಾವು ಹೋಗಬೇಕಾದ್ರೆ ಆಕಾಶಕ್ಕೆ ಏಣಿ ಹತ್ಕೊಂಡು ಏರ್ತಾ ಇದ್ದೀವೇನೋ ಅಂತಕ್ಕಂಥ ಒಂದು ಫೀಲ್ ನಮಗೆ ಬರ್ತಾ ಇತ್ತು. ಕೋಲಾರ ಮೊಸರು ಸಾರಿ ಕೆನೆ ಮೊಸರು ಮತ್ತು ದೇಸಿ ಮೀನಿಗೆ ಹೆಸರುವಾಸಿಯಾಗಿರ್ತಕ್ಕಂತಹ ನಾಡು ನಮ್ಮ ವಿಜಯಪುರ ಜಿಲ್ಲೆಯ ಕೋಲಾರ. ಪ್ರತಿನಿತ್ಯ ಇಲ್ಲಿ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನ ಪ್ರವಾಸಿಗರು ಆಗಮಿಸುತ್ತಾರೆ. ವಿಜಯಪುರದಿಂದ ಬಾಗಲಕೋಟೆ ಮಾರ್ಗವಾಗಿ ತಾವು ಯಾವಾಗಾದರೂ ಹೋಗ್ತಾ ಇದ್ರೆ ಒಂದ್ಸಾರಿ ಕಣ್ತುಂಬ ಈ ಕೋಲಾರ ಬ್ರಿಡ್ಜನ್ನು ಕಣ್ತುಂಬಿಕೊಳ್ರಿ. ನೋಡ್ರಿ, ಕೆಳಗಡೆ ನೀರು ತುಂಬಿದೆ, ಮೇಲ್ಗಡೆ ಆಕಾಶವನ್ನು ನೋಡ್ತಾ ಇದ್ದೀರಿ. ನೋಡಿದ್ರೆ ಮುಂದೆ ಮುಗುಲು ಹೋಗಿ ನೀರಿಗೆ ಮುಟ್ಟಿದೇನಪ್ಪ, ಭೂಮಿಗೆ ತಾಕಿದೇನೋ ಅನ್ನಂಗಿದೆ. ನಾವು ಹೋಗ್ತಾ ಇರ್ಬೇಕಾದ್ರೆ ಗಾಡಿನೇ ನಾವು ಮೇಲ್ಗಡೆ ಒಂದೊಂದು ಸ್ಟೆಪ್ ಹತ್ಕೊಂಡು ಹೋಗ್ತಾ ಇದ್ದೀವೇನೋ ಅಂತಕ್ಕಂಥ ಒಂದು ಫೀಲ್ ಈ ಬ್ರಿಡ್ಜ್ ಮೇಲೆ ಹೋದರೆ ನಮಗೆ ಸಿಗುತ್ತೆ. ದಯವಿಟ್ಟು ತಾವು ಒಂದ್ಸಾರಿ ಈ ಬ್ರಿಡ್ಜ್ಗೆ ಹೋದರೆ ಆ ಬ್ರಿಡ್ಜನ್ನು ಕಣ್ತುಂಬಿಸ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.